Dengue ತಡೆಗಟ್ಟುವಂಥದ್ದು ಬಹಳ ಪ್ರಮುಖವಾದಂಥ ಕೆಲಸ. ಸರ್ಕಾರ ಈ ಕಸದ ರಾಶಿಗಳ ನೋಡ್ತಾ ಇದ್ರಿ, ಮಳೆ ಬಂದಿದೆ, ಮಳೆ ಬಂದ ಸಂದರ್ಭದಲ್ಲಿ ನೀರು ನಿಲ್ತದೆ. ಈ dengue ಸೊಳ್ಳೆ ಏನಿದೆ ಇದು ಒಳ್ಳೆ ನೀರಲ್ಲಿ ಮೊಟ್ಟೆಗಳನ್ನ ಇಟ್ಟು ಆ ಸೊಳ್ಳೆಗಳನ್ನ ಉತ್ಪತ್ತಿ ಮಾಡುವಂಥದ್ದು. ಮತ್ತು ಇದು ಬೆಳಗ್ಗೆ ಕಚ್ಚೋ ಸೊಳ್ಳೆ, ರಾತ್ರಿ ಕಚ್ಚೋ ಸೊಳ್ಳೆ ಅಲ್ಲ, ಇದು ಬೆಳಗ್ಗೆ ಕಚ್ಚೋ. ಯಾಕಂದ್ರೆ ನಾನು ಹೆಲ್ತ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ. ಎರಡ್ ಸಾವಿರದ ಆರು ಆರರಲ್ಲಿ ನಾನು ಹೆಲ್ತ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ. ಮತ್ತೆ ನನಗೂ ಕೂಡ ಇದ್ರ ಬಗ್ಗೆ ಗೊತ್ತಿದೆ. ಆದರೆ ಎಲ್ಲೋ ಒಂದ್ ಕಡೆ ಸರ್ಕಾರ ಇಷ್ಟೆಲ್ಲ ಆದರೂ ಕೂಡ ಇದಕ್ಕೆ ಒಂದು ಟಾಸ್ಕ್ ಫೋರ್ಸ್ ಮಾಡಿ, ಟಾಸ್ಕ್ ಫೋರ್ಸ್ ಮಾಡಬೇಕಾಗಿದೆ. ಪ್ರತಿ ತಾಲೂಕಲ್ಲೂ ಒಂದು ಟಾಸ್ಕ್ ಫೋರ್ಸ್ ಮಾಡಿ ಒಂದು ಕಂಟ್ರೋಲ್ ರೂಮ್ ಮಾಡಿ ಅದಕ್ಕೆ ಬೇಕಾದಂಥ ಒಂದು ಔಷಧಿಗಳೇನು ಅದನ್ನು ಕೊಡುವಂಥ ವ್ಯವಸ್ಥೆ ಮಾಡಬೇಕಾಗಿದೆ. ಇನ್ನೂ ಮಾಡಿಲ್ಲ. ಎರಡನೇದು ನಾನು ಹೇಳ್ ಹೇಳುವಂಥದ್ದು ಭಾಳ ಪ್ರಮುಖವಾಗಿ ಈ ಟೆಸ್ಟಿಂಗು. ಈಗ ನಾನು ಆ ವರದಿಯನ್ನು ತಗೊಂಡೆ, ಸುಮಾರು ಒಂದು ಎರಡು ಲಕ್ಷಕ್ಕೂ ಹೆಚ್ಚು ಜನ ಒಂದು ಸೋಂಕಿತ ವ್ಯಕ್ತಿಗಳು ಕರ್ನಾಟಕದಲ್ಲಿ ಕಾಣ್ತಾ ಇದ್ದಾರೆ dengue. ಇವರ ಪರೀಕ್ಷೆಗೆ ಹಣವನ್ನು ಸರ್ಕಾರ ಕೊಡ್ಬೇಕು. ಯಾವ ರೀತಿ ಕೋವಿಡ್ ಅಲ್ಲಿ ನಾವು ಫ್ರೀ ಟೆಸ್ಟಿಂಗ್ ಅನ್ನ ಮಾಡಿದ್ವಿ ಮತ್ತು ಪರಿಶೀಲನೆ ಮಾಡಿದ್ರಿ, ಯಾರ್ಯಾರಿಗೆ ಕೋವಿಡ್ ಇದೆ ಅವ್ರನ್ನ ಅಡ್ಮಿಟ್ ಮಾಡಿ ಅವ್ರಿಗೆ ಪೂರ್ತಿ ಖರ್ಚು ವೆಚ್ಚ ಏನೇನಿದೆ ಅದೆಲ್ಲವನ್ನ ಸರ್ಕಾರನೇ ನಾವು ಕೊಟ್ಟಿದ್ವಿ. ಈ ಸರ್ಕಾರಕ್ಕೆ ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ, ಕೂಡಲೇ ಹೆಚ್ಚು ತೆರಿಗೆಗಳನ್ನ ಹಾಕ್ತಿರಲ್ಲಪ್ಪ ನೀವು. ದಿನನಿತ್ಯ ಪೆಟ್ರೋಲು, ಡೀಸೆಲ್ಲು, ಮನೆ ತೆರಿಗೆ, ಎಣ್ಣೆ ತೆರಿಗೆ, ಎಲ್ಲ ತೆರಿಗೆಗಳನ್ನ ಹಾಕಿದ್ದೀರ. ತೆರಿಗೆ ಹಾಕೋದ್ರಲ್ಲಿ ಗೊತ್ತಿದೆ, ಜನಕ್ಕೆ ಸಹಾಯ ಮಾಡೋದು ನಿಮಗೆ ಮನಸ್ಸಲ್ಲಿ ಬರಲ್ವಾ? ಎಷ್ಟಾಗ್ಬೋದು ಇದಕ್ಕೆ? ನೀವು ಫ್ರೀ ಟೆಸ್ಟಿಂಗ್ ಮಾಡಿದ್ರೆ ಒಂದು ಹತ್ತು ಕೋಟಿ ರೂಪಾಯಿ ಖರ್ಚಾಗ್ಬೋದು ಅಷ್ಟೇ. ಆದ್ರೆ ಹತ್ತು ಕೋಟಿನೂ ಕೊಡೋಕ್ಕೆ ನಿಮ್ಮ ಕೈಲಿ ಆಗಲ್ವಾ? ಅದನ್ನು ದಾನ ಧರ್ಮದಿಂದ ತರಬೇಕಾ, ಅದನ್ನು ತೆರಿಗೆ ಹಾಕ್ಬೇಕು ನನ್ನ ಸರ್ಕಾರಕ್ಕೆ? ಕೂಡಲೇ ನೀವು ಟೆಸ್ಟಿಂಗನ್ನು ಫ್ರೀ ಮಾಡಿ. ಯಾವ ರೀತಿ ಕೋವಿಡ್ ಗೈಡ್ಲೈನ್ಸಲ್ಲಿ ನಾವು ಟೆಸ್ಟಿಂಗನ್ನು ಫ್ರೀ ಮಾಡಿದ್ವಿ, ಫ್ರೀ ಮಾಡಿ. ಅವಾಗ ಯಾರು ಬಡವರಿದ್ದಾರೆ ಪಾಪ ಟೆಸ್ಟ್ ಮಾಡ್ಕೊಳಕ್ಕೂ ಸಾವಿರ ರೂಪಾಯಿವರೆಗೂ ತಗೊಂತಾರೆ, ಆರುನೂರು ರೂಪಾಯಿಂದ ಸಾವಿರ ರೂಪಾಯಿವರೆಗೂ ಟೆಸ್ಟಿಂಗ್ ತಗೊಂತಾರೆ. ಇನ್ನು ಅಡ್ಮಿಟ್ ಮಾಡಿ ಇದರಲ್ಲಿ ಏನು ಅಂದರೆ ಅದನ್ನ ಪ್ಲೇಟ್ಲೆಟ್ಸು ಕಡಿಮೆ ಆದರೆ ನಾರ್ಮಲಿ ಒಬ್ಬ ಮನುಷ್ಯನಿಗೆ ಸುಮಾರು ಒಂದೂವರೆ ಲಕ್ಷದ ಮೇಲೆ ಪ್ಲೇಟ್ಲೆಟ್ಸ್ಗಳು ಇರಬೇಕು. ಇಲ್ಲಿ ಈಗ ಕೆಲವರಿಗೆಲ್ಲ ಇಪ್ಪತ್ತು ಸಾವಿರದ ಒಳಗಡೆ ಬಂದ್ಬಿಟ್ರೆ ಆ ಮನುಷ್ಯನ ಪ್ರಾಣ ಭಾಳ ಅಪಾಯಕಾರಿಯಾಗುತ್ತೆ. ಕೆಲವುದೆಲ್ಲ ನೋಡಿದೆ, ಇಲ್ಲಿ ಮೂವತ್ತು ಸಾವಿರ ಇದೆ, ನಲ್ವತ್ತು ಸಾವಿರ ಇದೆ. ಇದರಲ್ಲಿ ಬಹಳ ಒಂದು ಆತಂಕ ಪಡುವಂಥ ವಿಚಾರ, ನಾನು ಇಲ್ಲಿ ಬಂದಿದ್ದೀನಿ ಜಯನಗರ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರೋ ನಲ್ವ ಹದಿನಾಲ್ಕು ಜನದಲ್ಲಿ ಹತ್ತು ಜನ ಮಕ್ಕಳು. ಒಂದು ಮಗು ಅಂತೂ ಒಂಬತ್ತು ತಿಂಗಳು, ಒಂಬತ್ತು ತಿಂಗಳ ಮಗು ಒಂದು ಮಗು.
ಇನ್ನೆಲ್ಲರೂ ಒಂದು ವರ್ಷ ಎರಡು ವರ್ಷ ಅಂದ್ರೆ ಹೆಚ್ಚು ಮಕ್ಕಳಿಗೆ ಅನಾಹುತ ಆಗ್ತಾ ಇರುವಂತ ಕಾಯಿಲೆ ಇದು. ಅದನ್ನ ಸರ್ಕಾರ ಅಬ್ಸರ್ವ್ ಮಾಡೇ ಇಲ್ಲ ಅಂತ ಅನ್ಸುತ್ತೆ. ಇಲ್ಲೇ ನಾನು ಬಂದು ಕೇಳಿದಾಗ ಹದಿನಾಲ್ಕರಲ್ಲಿ ಹತ್ತು ಜನ ಮಕ್ಕಳಿದ್ದಾರೆ. ಸೊ ಮಕ್ಕಳಿಗೆ ಹೆಚ್ಚು ಎಫೆಕ್ಟ್, ಯಾಕಂದ್ರೆ ಮನೆಯಲ್ಲಿ ಇರ್ತಾರೆ ಮಕ್ಕಳು, ಸೊಳ್ಳೆಗಳು ಮನೆಯಲ್ಲಿ ಕಚ್ಚಿದಾಗ ಇಮಿಡಿಯೇಟಾಗಿ ಅವ್ರಿಗೆ dengue ಬರ್ತಾ ಇದೆ. ಅದರಿಂದ ನಾನು ಸರ್ಕಾರಕ್ಕೆ ಆಜ್ಞೆ ಆಗ್ರಹ ಮಾಡ್ತೇನೆ, ಒಂದು ತುರ್ತು ಒಂದು ವ್ಯವಸ್ಥೆಯನ್ನ ಘೋಷಣೆ ಮಾಡಬೇಕು dengue ಬಗ್ಗೆ. ಅಲರ್ಟ್ನೆಸ್. ನೀವು ಇಲ್ಲ ನಾವು ಸರ್ಕಾರ ಹಂಗೆ ಕ್ರಮ ತೆಗೆದುಕೊಳ್ತೀರಿ, ಅಧಿಕಾರಿಗಳು ಎದ್ದೋಳಲ್ಲ. ನೀವು ಘೋಷಣೆ ಮಾಡಿದ್ರೆ ಮಾತ್ರ ನಮ್ಮ ಅಧಿಕಾರಿಗಳು ಎದ್ದು ಅವರ ಚೇಂಬರ್ ಬಿಟ್ಟು ಎ ಸಿ ರೂಮ್ ಬಿಟ್ಟು ಆಚೆ ಬರೋದು ಅವಾಗೆ. ನೀವು ತುರ್ತು ಅನ್ನೋ ಪರಿಸ್ಥಿತಿಯನ್ನ ಘೋಷಣೆ ಮಾಡಿ dengue ಸಂಬಂಧ, ಆಗ ಅಧಿಕಾರಿಗಳು ಅವ್ರ ಚೇಂಬರ್ ಬಿಟ್ಟು ಆಚೆ ಬರ್ತಾರೆ. ಇಲ್ಲ ಅಂದ್ರೆ ಅವ್ರು ಸಹ ಯಾವ ಕಾರಣಕ್ಕೂ ಆಚೆ ಬರಲ್ಲ. ಎರಡನೇದು ಕ್ಲೀನ್ಲಿನೆಸ್. ಇವಾಗ ನೀವು ಬೆಂಗಳೂರಲ್ಲಿ ನೋಡ್ತಾ ಇದ್ದೀರ, ಕಸದ ರಾಶಿ ಇಲ್ಲೇ ನೋಡಿ, ಆಸ್ಪತ್ರೆ ಈ ರೋಡಲ್ಲಿ ಹೀಗೆ ನೋಡ್ಕೊಂಡು ಹೋಗಿ ಪಕ್ಕದಲ್ಲಿ ಆ ರಸ್ತೆ ಪಕ್ಕದಲ್ಲಿ ಫುಟ್ಪಾತಲ್ಲಿ ರಾಶಿ ರಾಶಿ ಕಸ, ಅಲ್ಲೇ ಸೊಳ್ಳೆ ಉತ್ಪತ್ತಿ ಆಗುತ್ತೆ. ಸೊಳ್ಳೆ ಉತ್ಪತ್ತಿಯನ್ನ ಮಾಡ್ತಕ್ಕಂಥದ್ದು. ಅದೇ ರೀತಿ ಇಡೀ ಕರ್ನಾಟಕದಲ್ಲಿ ಎಲ್ಲ ಆಶಾ ಕಾರ್ಯಕರ್ತರಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರು, ಅವರ ಉಪಯೋಗವನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡು ಮನೆ ಮನೆಗೆ ಹೋಗಿ ಅವ್ರಿಗೆ ಕ ಏನು ಜ್ವರ ಇದೆಯಾ, ಏನಿದೆ, ಸಿಂಪ್ಟಮ್ಸ್ ಇದೆಯಾ ಪರೀಕ್ಷೆ ಮಾಡಿ, ಆ ಥರ ಯಾರನ್ನಾದರೆ ಇಮಿಡಿಯೇಟಾಗಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಬಂದು ಅವ್ರಿಗೆ.